ಮದ್ಯಪಾನ ಒಳಿತಲ್ಲ, ಅದರ ವ್ಯಸನ ಇದೆಯಲ್ಲ ಅದು ಮತ್ ಅತ್ಯಂತ ಘೋರವಾದದ್ದು. ಇವೆರಡರ ಕ್ಕಿಂತ ಘೋರವಾದದ್ದು ಯಾವುದು, ಭಯಂಕರವಾದದ್ದು ಯಾವುದು ಅಂತ ಅಂದರೆ, ಮದ್ಯ ವ್ಯಸನ ಒಂದು ಮತ್ತನ್ನು ಕೊಡತ್ತಲ್ಲ, ಮತ್ತೇರಿದಾಗ ನಡೆಸುವ ಕ್ರಿಯೆ ಇದೆಯಲ್ಲ ಅದು ಬಹಳ ಭಯಂಕರವಾದದ್ದು. ಈ ಕಾರ್ಯವನ್ನು ಯಾವ ಕಾರಣಕ್ಕೂ ಮಾಡಬಾರದು ಅಂತ ಒಬ್ಬ ಅನುಭವಿ ಹೇಳ್ತಾನೆ. ನ ಮದ್ಯವ್ಯಸನೀ ಕ್ಷೀಬಃ ಕುರ್ಯಾದ್ವೇತಾಲಚೇಷ್ಟಿತಂ ವೃಷ್ಣಯೋ ಹಿ ಯಯುಃ ಕ್ಷೀಬಾತ್ ತೃಣೈಃ ಪ್ರಹರಣೈಃ ಕ್ಷಯಂ. ಅವನೊಂದು ಉದಾಹರಣೆ ಕೊಡ್ತಾನೆ, ನಿದರ್ಶನ ಕೊಡ್ತಾನೆ ಯಾದವರದ್ದು. ಮದ್ಯವ್ಯಸನ ಮತ್ತು ಅದರ ಮತ್ತಿನಲ್ಲಿ ಯಾದವರು ಹುಲ್ಲಿನಿಂದ ಹೊಡೆದಾಡಿ ಸತ್ತರು ಅಂತ ಹೇಳ್ತಾನೆ ಅವನು. ಯಾದವ ವಿನಾಶ ಇದೆಯಲ್ಲ ಅದು ಮತ್ತೇರಿದಾಗಲೇ ನಡೆದಿದ್ದು. ಹಾಗಾಗಿ ಮದ್ಯದ ಮತ್ತು ಆತ್ಮಘಾತಕವಾದದ್ದು ಅಂತ ಅವನು ಹೇಳ್ತಾನೆ. ಮದ್ಯ ಇಂಥ ಆತ್ಮಘಾತಕತನಕ್ಕೆ ಸಮಾಜವನ್ನ, ವ್ಯಕ್ತಿಯನ್ನ ದೂಡದಿರಲಿ. ಶುಭಂ ಭೂಯಾತ್.
न मद्यव्यसनी क्षीबः कुर्याद्वेतालचेष्टितम्। वृष्णयो हि ययुः क्षीबाः तृणैः प्रहरणैः क्षयम्।
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.